ನಮಸ್ಕಾರ. ನಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು, ಅಂದ್ರೆ ವಿವಾದಗಳು ಬರೋದು ಸಹಜ ಅಲ್ವಾ?
ಹೌದು, ಖಂಡಿತ.
ಆದ್ರೆ ಅವೆಲ್ಲಕ್ಕೂ ಪರಿಹಾರ ಸಾಮಾನ್ಯ ಕೋರ್ಟ್ಗಳಲ್ಲೇ ಸಿಗುತ್ತಾ, ಅಥವಾ ಕೆಲವು ಸ್ಪೆಸಿಫಿಕ್ ವಿಷಯಗಳಿಗೆ, ಅಂದ್ರೆ ವಿಶೇಷ ಪರಿಣಿತಿ ಬೇಕಾಗುವ ವಿಚಾರಗಳಿಗೆ ಕೋರ್ಟ್ಗಳ ಆಚೆಗೂ ಏನಾದರೂ ವ್ಯವಸ್ಥೆ ಇದೆಯಾ?
ಖಂಡಿತವಾಗಿಯೂ ಇವೆ. ಭಾರತದ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಬರೀ ನಾವು ನೋಡೋ ಕೋರ್ಟ್ಗಳು ಮಾತ್ರ ಅಲ್ಲ.
ಹೌದಾ?
ಹೌದು, ಅವುಗಳ ಜೊತೆಗೇನೆ ಬೇರೆ ಬೇರೆ ವಿಶಿಷ್ಟ ಕೆಲಸಗಳನ್ನು ಮಾಡುವ ಸಂಸ್ಥೆಗಳೂ ಇವೆ. ಇದು ನಮ್ಮ ನ್ಯಾಯ ವ್ಯವಸ್ಥೆಯ ಒಂದು ಏನಂತಾರೆ ಬಹುಮುಖಿ ಆಯಾಮ.
ಓ ಸರಿ. ಆ ವಿಶಿಷ್ಟ ಸಂಸ್ಥೆಗಳೇ ನಮ್ಮ ಇವತ್ತಿನ ಚರ್ಚೆಯ ವಿಷಯ ಅನ್ಸುತ್ತೆ. ಭಾರತದಲ್ಲಿನ ನ್ಯಾಯಮಂಡಳಿಗಳು ಅಂದ್ರೆ ಟ್ರೈಬ್ಯುನಲ್ಸ್.
ಕರೆಕ್ಟ್.
ನಮ್ಮತ್ರ ಇರೋ ಮಾಹಿತಿ ಪ್ರಕಾರ ಇವು ವಿಶೇಷವಾಗಿ ಆಡಳಿತಾತ್ಮಕ ಮತ್ತು ತೆರಿಗೆ ಸಂಬಂಧಿತ ವಿವಾದಗಳು, ಈ ಥರದ ಕೇಸ್ಗಳನ್ನ ನೋಡಕ್ಕಂತಾನೆ ಸ್ಥಾಪನೆ ಆಗಿರೋ ಅರೆ ನ್ಯಾಯಿಕ ಸಂಸ್ಥೆಗಳು.
ಎಕ್ಸಾಕ್ಟ್ಲಿ, ನೀವು ಹೇಳಿದ್ದು ಸರಿ. ಇವುಗಳನ್ನ ಅರೆ ನ್ಯಾಯಿಕ ಅಂದ್ರೆ ಕ್ವಾಸಿ ಜುಡಿಷಿಯಲ್ ಬಾಡೀಸ್ ಅಂತ ಕರೀತಾರೆ.
ಅಂದ್ರೆ?
ಅಂದ್ರೆ ಅವು ಪೂರ್ತಿ ಕೋರ್ಟ್ನ ಅಧಿಕಾರ ಹೊಂದಿರಲ್ಲ. ಆದ್ರೂ ಒಂದು ನಿರ್ದಿಷ್ಟ ಕಾನೂನಿನ ಚೌಕಟ್ಟಲ್ಲಿ ಸಾಕ್ಷ್ಯಗಳನ್ನು ನೋಡಿ ತೀರ್ಪು ಕೊಡೋ ಅಥವಾ ಒಂದು ನಿರ್ಣಯಕ್ಕೆ ಬರೋ ಅಧಿಕಾರ ಇರುತ್ತೆ. ಅವುಗಳ ಕೆಲಸ ಮಾಡೋ ರೀತಿ ಇದೆಯಲ್ಲ, ಅದು ಕೋರ್ಟ್ಗಳಿಗಿಂತ ಸ್ವಲ್ಪ ಬೇರೆ ಇರಬಹುದು.
ಸರಿ, ಈ ಅರೆನ್ಯಾಯಿಕ ಅನ್ನೋದನ್ನೇ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈ ಚರ್ಚೆಗೆ ನಾವು ವಿಕಿಪೀಡಿಯಾದ ಕೆಲವು ಆಯ್ದ ಭಾಗಗಳನ್ನ ಆಧಾರವಾಗಿ ಇಟ್ಕೊಂಡಿದೀವಿ. ಈ ನ್ಯಾಯಮಂಡಳಿಗಳು ಅಂದ್ರೆ ಏನು, ಅವು ಹೇಗೆ ಕೆಲಸ ಮಾಡ್ತವೆ, ಯಾಕೆ ಮುಖ್ಯ, ಅವುಗಳ ವ್ಯಾಪ್ತಿ ಏನು, ಇದೆಲ್ಲ ತಿಳ್ಕೊಳ್ಳೋಣ.
ಒಳ್ಳೇದು. ಮತ್ತೆ ಈ ಸಂದರ್ಭದಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾವಿಲ್ಲಿ ಗಮನಿಸಬೇಕು.
ಏನದು?
ಇತ್ತೀಚೆಗೆ ಅಂದ್ರೆ 2021ರಲ್ಲಿ ನ್ಯಾಯಮಂಡಳಿಗಳ ಸುಧಾರಣಾ ಕಾಯ್ದೆ, the tribunals reforms act ಅಂತ ಒಂದು ಹೊಸ ಕಾನೂನು ಬಂದಿದೆ.
ಓ ಹೌದಾ?
ಹೌದು. ಈಗ ಭಾರತದಲ್ಲಿರೋ ಹೆಚ್ಚಿನ ಟ್ರಿಬ್ಯುನಲ್ಗಳ ರಚನೆ, ಅವುಗಳ ಕೆಲಸ, ಅಧಿಕಾರ ವ್ಯಾಪ್ತಿ ಇದನ್ನೆಲ್ಲ ಈ ಹೊಸ ಕಾಯ್ದೆನೇ ಈಗ ನಿಯಂತ್ರಣ ಮಾಡುತ್ತೆ, ಗೈಡ್ ಮಾಡುತ್ತೆ.
ಹಾಗಾದ್ರೆ ಮೊದಲು ಈ ಅರೆ ನ್ಯಾಯಿಕ ಸ್ವರೂಪ ಇದೆಯಲ್ಲ, ಅದ್ರ ಬಗ್ಗೆನೇ ಶುರು ಮಾಡೋಣ. ಯಾಕೆ ಒಂದು ಸಂಸ್ಥೆಯನ್ನ ಅರೆ ನ್ಯಾಯಿಕ ಅಂತಾರೆ? ಸಾಮಾನ್ಯ ಕೋರ್ಟ್ಗಳಿಗೂ ಇದಕ್ಕೂ ಏನು ವ್ಯತ್ಯಾಸ?
ಬೇಸಿಕ್ ವ್ಯತ್ಯಾಸ ಇರೋದು ಅವುಗಳ ಸ್ಕೋಪ್ ಮತ್ತು ಪ್ರೊಸೀಜರ್ನಲ್ಲಿ. ಈಗ ಸಾಮಾನ್ಯ ಕೋರ್ಟ್ಗಳು ಅಂದ್ರೆ ಸಿವಿಲ್, ಕ್ರಿಮಿನಲ್ ಕೋರ್ಟ್ಗಳು, ಅವು ಎಲ್ಲ ತರಹದ ಕೇಸ್ಗಳನ್ನು ತಗೊಳ್ತವೆ ಅಲ್ವಾ?
ಹೌದು.
ಕಾನೂನಿನ ಯಾವುದೇ ಉಲ್ಲಂಘನೆ ಇರ್ಬೋದು, ಹಕ್ಕುಗಳ ವಿವಾದ ಇರ್ಬೋದು, ಎಲ್ಲವೂ ಅಲ್ಲಿಗೆ ಹೋಗುತ್ತೆ. ಆದ್ರೆ ಈ ಟ್ರಿಬ್ಯುನಲ್ಗಳನ್ನ ಸ್ಥಾಪಿಸುವುದೇ ಕೆಲವು ನಿರ್ದಿಷ್ಟ ಕ್ಷೇತ್ರಗಳಲ್ಲಿನ ವಿವಾದಗಳನ್ನ ಬಗೆಹರಿಸೋಕೆ ಅಂತ.
ಉದಾಹರಣೆಗೆ?
ಉದಾಹರಣೆಗೆ ಕೇವಲ ಟ್ಯಾಕ್ಸ್ ವಿಷಯಗಳು ಅಥವಾ ಲೇಬರ್ ವಿವಾದಗಳು ಅಥವಾ ಪರಿಸರಕ್ಕೆ ಸಂಬಂಧಪಟ್ಟ ಕಾನೂನು ಮುರಿದ್ರೆ ಆ ತರಹದ ಕೇಸ್ಗಳು.
ಅಂದ್ರೆ ಒಂದು ರೀತಿ ಇವು ಸ್ಪೆಷಲ್ ಕೋರ್ಟ್ಗಳ ತರಹಾನ, ಅದರ ಪೂರ್ತಿ ಕೋರ್ಟ್ಗಳಲ್ಲ.
ಹಾ, ಆ ಹೋಲಿಕೆ ಸರಿಯಿದೆ. ಅವು ಸ್ಪೆಷಲ್ ಎಕ್ಸ್ಪರ್ಟೀಸ್ ಬೇಕಾಗಿರೋ ಕೇಸ್ಗಳನ್ನ ನಿಭಾಯಿಸ್ತವೆ. ಮತ್ತೆ ಅವುಗಳ ಪ್ರೊಸೀಜರ್ಗಳು ಕೂಡ ಕೆಲವೊಮ್ಮೆ ಟ್ರೆಡಿಷನಲ್ ಕೋರ್ಟ್ಗಳಿಗಿಂತ ಸಿಂಪಲ್ ಮತ್ತು ಫಾಸ್ಟ್ ಆಗಿರುತ್ತೆ.
ಹೌದಾ?
ಹೌದು. ಈಗ ಸಿವಿಲ್ ಪ್ರೊಸೀಜರ್ ಕೋಡ್ನಂತಹ ಕಟ್ಟುನಿಟ್ಟಾದ ರೂಲ್ಸ್ಗೆ ಅವು ಯಾವಾಗ್ಲೂ ಬದ್ಧವಾಗಿರಬೇಕಾಗಿಲ್ಲ. ಬದಲಿಗೆ ನೈಸರ್ಗಿಕ ನ್ಯಾಯದ ತತ್ವಗಳನ್ನ, ಅಂದ್ರೆ principles of natural justice follow ಮಾಡಿದ್ರೆ ಸಾಕು ಅನ್ನೋ ಅವಕಾಶವೂ ಇರುತ್ತೆ.
ಇದರ ಮುಖ್ಯ ಉದ್ದೇಶ ಬಹುಶಃ ಆಯಾ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ ಆಗಿರೋರಿಂದ ನ್ಯಾಯ ಸಿಗ್ಬೇಕು ಮತ್ತೆ ಕೇಸ್ಗಳು ಬೇಗ ಮುಗಿಬೇಕು ಅನ್ನೋದು ಇರ್ಬೋದಲ್ವಾ?
ಹೌದು.
ಜೊತೆಗೆ ನಮ್ಮ ಮುಖ್ಯ ಕೋರ್ಟ್ಗಳ ಮೇಲೆ ಈಗಾಗಲೇ ಇರೋ ವರ್ಕ್ಲೋಡ್ ಸ್ವಲ್ಪನಾದ್ರೂ ಕಮ್ಮಿ ಆಗ್ಬೋದು.
ಖಂಡಿತ. ನೀವ್ ಹೇಳಿದ ಎರಡೂ ಪಾಯಿಂಟ್ಸ್ ಬಹಳ ಮುಖ್ಯ. ಟ್ರಿಬ್ಯುನಲ್ಗಳ ಸ್ಥಾಪನೆ ಹಿಂದಿರೋ ಮುಖ್ಯ ಕಾರಣಗಳೇ ಅವು. ವಿಶೇಷ ಪರಿಣತಿ, ಅಂದ್ರೆ ಸ್ಪೆಷಲೈಸ್ಡ್ ನಾಲೆಜ್, ಮತ್ತೆ ತ್ವರಿತ ನ್ಯಾಯದಾನ, ಸ್ಪೀಡಿ ಜಸ್ಟಿಸ್.
ಕೆಲವು ಮುಖ್ಯ ಟ್ರಿಬ್ಯುನಲ್ಗಳ ಉದಾಹರಣೆ ನೋಡಿದ್ರೆ ಇದು ಇನ್ನೂ ಕ್ಲಿಯರ್ ಆಗ್ಬೋದು ಅನ್ಸುತ್ತೆ.
ಖಂಡಿತ.
ನಮ್ಮ ಮೂಲಗಳಲ್ಲಿ ಕೆಲವನ್ನ ಹೆಸರಿಸಿದಾರೆ. ಮೊದಲಿಗೆ ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ, ಅಂದ್ರೆ CAT.
ಸರಿ, CAT ಅಂದ್ರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಇದು ಕೇಂದ್ರ ಸರ್ಕಾರದ ನೌಕರರ ನೇಮಕಾತಿ, ಸರ್ವಿಸ್ ರೂಲ್ಸ್, ಪ್ರಮೋಷನ್, ಪೆನ್ಷನ್ ಈ ತರದ ವಿವಾದಗಳನ್ನ ಕೇಳೋಕಿರೋ ಮುಖ್ಯವಾದ ಟ್ರಿಬ್ಯುನಲ್. ರಾಜ್ಯ ಸರ್ಕಾರಿ ನೌಕರರಿಗೆ ಆಯಾ ರಾಜ್ಯಗಳಲ್ಲಿ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್, ಅಂದ್ರೆ SATಗಳು ಇರ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ಸರ್ಕಾರಿ ನೌಕರರು ತಮ್ಮ ಸರ್ವಿಸ್ ಪ್ರಾಬ್ಲಮ್ಸ್ಗೆ high court ಗೆ ಹೋಗೋ ಬದಲು ಮೊದಲು ಇಲ್ಲಿಗೆ ಬರ್ಬೋದು.
ಸರಿ. ಹಾಗೆಯೇ ಟ್ಯಾಕ್ಸ್ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಹೆಸರುಗಳು ಕಾಣಿಸ್ತಾ ಇವೆ. ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ ITAT ಮತ್ತೆ ಕಸ್ಟಮ್ಸ್, ಅಬ್ಕಾರಿ ಮತ್ತು ಸೇವಾ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ CSEST.
ಹೌದು, ಇವು ಬಹಳ ಹಳೆಯ ಮತ್ತೆ ಪ್ರಮುಖವಾದ ಟ್ರಿಬ್ಯುನಲ್ಗಳು. ITAT ಇದೆಯಲ್ಲ, ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನಿರ್ಧಾರಗಳ ವಿರುದ್ಧ ಬರೋ ಅಪೀಲ್ಗಳನ್ನ ನೋಡುತ್ತೆ. ದೇಶದಾದ್ಯಂತ ಅದಕ್ಕೆ ಹಲವು ಬೆಂಚ್ಗಳು, ಅಂದ್ರೆ ಪೀಠಗಳು ಇವೆ. CSEST ಅದೇ ರೀತಿ CSTAT, ಇದು ಪರೋಕ್ಷ ತೆರಿಗೆಗಳು, ಅಂದ್ರೆ customs duty, central excise, service tax. ಈಗ GST ಬಂದ್ಮೇಲೆ ಇದರ ಸ್ಕೋಪ್ ಸ್ವಲ್ಪ ಚೇಂಜ್ ಆಗಿರ್ಬೋದು. ಈ ತೆರಿಗೆಗಳಿಗೆ ಸಂಬಂಧಪಟ್ಟ ವಿವಾದಗಳ ಮೇಲ್ಮನವಿಗಳನ್ನ ಕೇಳುತ್ತೆ. ಇವುಗಳ ತೀರ್ಪುಗಳು ಟ್ಯಾಕ್ಸ್ ಕಾನೂನನ್ನ ಅರ್ಥೈಸಿಕೊಳ್ಳುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತವೆ.
ಇತ್ತೀಚೆಗೆ ಪರಿಸರದ್ದೇ ಜಾಸ್ತಿ ಮಾತು. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂದ್ರೆ NGT, ಅದರ ಪಾತ್ರ ಏನು?
NGT ಅಂದ್ರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್. ಇದು ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಯೂನೀಕ್ ಮತ್ತು ಪವರ್ಫುಲ್ ಸಂಸ್ಥೆ ಅಂತಾನೆ ಹೇಳ್ಬಹುದು.
ಹೌದಾ?
ಹೌದು, 2010ರಲ್ಲಿ NGT act ಮೂಲಕ ಇದನ್ನ ಸ್ಥಾಪಿಸಲಾಯಿತು. ಪರಿಸರ ಸಂರಕ್ಷಣೆ, ಕಾಡುಗಳ ರಕ್ಷಣೆ, ನೈಸರ್ಗಿಕ ಸಂಪನ್ಮೂಲಗಳನ್ನ ಕಾಪಾಡೋದು ಮತ್ತೆ ಪರಿಸರಕ್ಕೆ ಸಂಬಂಧಪಟ್ಟ ಯಾವುದೇ ಲೀಗಲ್ ರೈಟ್ಸ್ ಜಾರಿ ಮಾಡೋದು, ಈ ಥರದ ಕೇಸುಗಳನ್ನ ಇದು ನೋಡುತ್ತೆ.
ಅಷ್ಟೇ ಅಲ್ಲ, ಪರಿಸರ ಹಾಳಾಗಿದ್ರೆ ಅದಕ್ಕೆ ಕಾಂಪನ್ಸೇಷನ್ ಕೊಡಿಸೋ ಅಧಿಕಾರ ಕೂಡ ಇದಕ್ಕಿದೆ. ಎನ್ಜಿಟಿ ಕೊಟ್ಟಿರೋ ಹಲವು ತೀರ್ಪುಗಳು ದೇಶದ ಎನ್ವೈರ್ಮೆಂಟಲ್ ಪಾಲಿಸಿಗಳ ಮೇಲೆ ದೊಡ್ಡ ಪ್ರಭಾವ ಬೀರಿವೆ.
ಷೇರು ಮಾರುಕಟ್ಟೆ, ಫಿನಾನ್ಸ್ ರೆಗ್ಯುಲೇಷನ್ ಈ ಥರದ ಕಾಂಪ್ಲೆಕ್ಸ್ ವಿಷಯಗಳಿಗೂ ಏನಾದರೂ ಪ್ರತ್ಯೇಕ ಟ್ರಿಬ್ಯುನಲ್ ಇದೆಯಾ?
ಇದೆ. ಅದಕ್ಕಾಗಿಯೇ ಭದ್ರತಾ ಮೇಲ್ಮನವಿ ನ್ಯಾಯಮಂಡಳಿ, ಅಂದ್ರೆ ಸೆಕ್ಯೂರಿಟೀಸ್ ಅಪೆಲೇಟ್ ಟ್ರಿಬ್ಯುನಲ್, SAT ಅಂತ ಇದೆ.
SAT.
ಹೌದು. SEBI ಇದೆಯಲ್ಲ, Securities and Exchange Board of India, ಮತ್ತೆ IRDA ಅಂದ್ರೆ ಇನ್ಶೂರೆನ್ಸ್ ರೆಗ್ಯುಲೇಟರಿ ಅಥಾರಿಟಿ, ಮತ್ತೆ PFRDA, Pension Fund Regulatory Authority, ಇವು ಕೊಡುವ ಆದೇಶಗಳ ವಿರುದ್ಧ ಬರುವ ಅಪೀಲ್ಗಳನ್ನ SAT ಕೇಳುತ್ತೆ.
ಅಂದ್ರೆ stock market, mutual fund, insurance, pension ಈ ಎಲ್ಲಾ ಸೆಕ್ಟರ್ಗಳಲ್ಲಿನ ರೆಗ್ಯುಲೇಟರ್ಗಳ ಡಿಸಿಷನ್ಗಳನ್ನ ಚಾಲೆಂಜ್ ಮಾಡೋಕೆ ಇದೊಂದು ಮುಖ್ಯ ವೇದಿಕೆ.
ಹೌದು, ಖಂಡಿತವಾಗಿಯೂ.
ಸರಿ, ಇವು ಕೆಲವು ಜನರಲ್ ಉದಾಹರಣೆಗಳಾಯಿತು. ನಮ್ಮ ಮೂಲಗಳಲ್ಲಿ ಇನ್ನೂ ಕೆಲವು ನಿರ್ದಿಷ್ಟ ಟ್ರಿಬ್ಯುನಲ್ಗಳ ಬಗ್ಗೆನೂ ಹೇಳಿದ್ದಾರೆ. ಸಶಸ್ತ್ರ ಪಡೆಗಳ ನ್ಯಾಯಮಂಡಳಿ, ಆರ್ಮ್ಡ್ ಫೋರ್ಸಸ್ ಟ್ರಿಬ್ಯುನಲ್, AFT ಬಗ್ಗೆ ಏನ್ ಹೇಳುತ್ತೆ?
AFT ಹೆಸರೇ ಹೇಳೋ ಹಾಗೆ ಇದೊಂದು ಮಿಲಿಟರಿ ಟ್ರಿಬ್ಯುನಲ್. ಇದನ್ನ ಆರ್ಮ್ಡ್ ಫೋರ್ಸಸ್ ಟ್ರಿಬ್ಯುನಲ್ ಆಕ್ಟ್ 2007ರ ಕೆಳಗೆ ಸ್ಥಾಪನೆ ಮಾಡಿದ್ದಾರೆ. ಆರ್ಮಿ, ನೇವಿ, ಏರ್ಫೋರ್ಸ್ ಸಿಬ್ಬಂದಿಗೆ ಸಂಬಂಧಪಟ್ಟ ನೇಮಕಾತಿ, ಕೋರ್ಟ್ ಮಾರ್ಷಲ್ ತೀರ್ಪಿನ ವಿರುದ್ಧ appeal, service conditions, retirement benefits ಈ ತರಹದ ಕೇಸ್ಗಳನ್ನ ಇದು ಕೇಳುತ್ತೆ. ಸಾಮಾನ್ಯ ಕೋರ್ಟ್ಗಳ ವ್ಯಾಪ್ತಿಗೆ ಬರದೇ ಇರೋ ಮಿಲಿಟರಿ ನ್ಯಾಯದ ವಿಷಯಗಳಲ್ಲಿ ಇದು ಕೆಲಸ ಮಾಡುತ್ತೆ.
ಕಂಪನಿಗಳ ವಿಷಯಕ್ಕೆ ಬಂದ್ರೆ ರಾಷ್ಟ್ರೀಯ ಕಂಪನಿ ಕಾನೂನು ನ್ಯಾಯಮಂಡಳಿ NCLT ಮತ್ತೆ ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಮಂಡಳಿ NCLAT, ಈ ಎರಡು ಸಂಸ್ಥೆಗಳ ಪಾತ್ರ ಬಹಳ ಮುಖ್ಯ ಅನಿಸ್ತಿದೆ.
ಖಂಡಿತವಾಗಿಯೂ. ಕಂಪನಿಗಳ ಕಾಯ್ದೆ 2013ರ ಅಡಿಯಲ್ಲಿ NCLT ಸ್ಥಾಪನೆಯಾಯಿತು. ಇದು ಇಂಡಿಯನ್ ಕಂಪನಿಗಳಿಗೆ ಸಂಬಂಧಪಟ್ಟ ಹಾಗೆ ಆಲ್ಮೋಸ್ಟ್ ಎಲ್ಲಾ ವಿಷಯಗಳನ್ನ ಡಿಸೈಡ್ ಮಾಡೋ ಅಧಿಕಾರ ಹೊಂದಿದೆ.
ಎಲ್ಲಾ ವಿಷಯಗಳ ಅಂದ್ರೆ?
ಅಂದ್ರೆ ಕಂಪನಿ ರಿಜಿಸ್ಟ್ರೇಷನ್, ಅಡ್ಮಿನಿಸ್ಟ್ರೇಷನ್, ಮ್ಯಾನೇಜ್ಮೆಂಟ್ನಲ್ಲಿರೋ ವಿವಾದಗಳು, ಶೇರ್ ಹೋಲ್ಡರ್ಸ್ರ ರೈಟ್ಸ್, ಕಂಪನಿಗಳ ಮರ್ಜರ್, ಆಕ್ವಿಸಿಷನ್ ಮತ್ತೆ ಮುಖ್ಯವಾಗಿ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಇದೆಯಲ್ಲ, 2016ರ IBC, ಅದರ ಕೆಳಗಿನ ಪ್ರೊಸೀಡಿಂಗ್ಸ್ ಎಲ್ಲವೂ NCLT ವ್ಯಾಪ್ತಿಗೆ ಬರುತ್ತೆ.
ಅಂದ್ರೆ ಮೊದಲು ಕಂಪನಿ ಲಾ ಬೋರ್ಡ್, BFR ಅಂತ ಎಲ್ಲ ಇತ್ತಲ್ಲ, ಆ ಕೆಲಸಗಳನ್ನೆಲ್ಲ ಈಗ NCLT ಒಂದೇ ನೋಡ್ಕೊಳುತ್ತಾ?
ಹೌದು, ಬಹುಮಟ್ಟಿಗೆ. NCLT ಈ ಹಿಂದಿನ ಹಲವು ಸಂಸ್ಥೆಗಳ ಅಧಿಕಾರಗಳನ್ನ ತನ್ನಲ್ಲೇ ಸೇರಿಸ್ಕೊಂಡಿದೆ. ಕಂಪನಿ ಕಾನೂನು ಸಂಬಂಧಪಟ್ಟ ವಿವಾದಗಳಿಗೆ ಇದೊಂದು ಸಿಂಗಲ್ ವಿಂಡೋ ಸಿಸ್ಟಮ್ ತರ ಮಾಡೋ ಪ್ರಯತ್ನ ಇದು.
ಸರಿ, ಇನ್ನು NCLAT ಬಗ್ಗೆ?
NCLAT ಇದಲ್ಲ, National Company Law Appellate Tribunal. ಇದನ್ನ NCLT ಆದೇಶಗಳ ವಿರುದ್ಧ ಅಪೀಲ್ ಬಂದ್ರೆ ಅದನ್ನ ಕೇಳೋಕೆ ಅಂತ ಸ್ಥಾಪಿಸಿದ್ದಾರೆ. ಕಂಪನಿಗಳ ಕಾಯ್ದೆ 2013ರ ಸೆಕ್ಷನ್ 410 ಇದರ ಬಗ್ಗೆ ಹೇಳುತ್ತೆ. ಇದು ಜೂನ್ 1, 2016ರಿಂದ ಕೆಲಸ ಮಾಡ್ತಾ ಇದೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಅನ್ಸುತ್ತೆ.
NCLAT ಬರೀ NCLT ಆದೇಶಗಳ ವಿರುದ್ಧದ ಅಪೀಲ್ಗಳನ್ನ ಮಾತ್ರ ಕೇಳುತ್ತಾ ಅಥವಾ ಬೇರೆ ಪವರ್ಸ್ ಕೂಡ ಇದೆಯಾ?
ಇದು ಗಮನಿಸಬೇಕಾದ ವಿಷಯ. NCLAT primarily NCLT ಆರ್ಡರ್ಗಳ ವಿರುದ್ಧದ ಅಪೀಲ್ಗಳನ್ನ ಕೇಳುತ್ತೆ. ಆದ್ರೆ ಅದ್ರ ಜೊತೆಗೆ Competition Commission of India, CCI ಇದೆಯಲ್ಲ, ಅದು ಕೊಡುವ ಕೆಲವು ನಿರ್ದೇಶನಗಳು, ನಿರ್ಧಾರಗಳು ಅಥವಾ ಆದೇಶಗಳ ವಿರುದ್ಧದ ಅಪೀಲ್ಗಳನ್ನ ಕೇಳೋ ಅಧಿಕಾರ ಕೂಡ NCLAಟ್ಗಿದೆ.
ಏನಿದೆ?
ಅಷ್ಟೇ ಅಲ್ಲ, IBC ಅಂದ್ರೆ ದಿವಾಳಿತನ ಸಂಹಿತೆ ಕೆಳಗೆ ಬರುವ ವಿಷಯಗಳ ಮೇಲ್ಮನವಿಗಳನ್ನು ಇದು ನೋಡುತ್ತೆ.
ಗ್ರೇಟ್. ಹಾಗಾದ್ರೆ NCLATನ ಕೆಲಸ ಬರೀ ಕಂಪನಿ ಕಾನೂನಿಗೆ ಲಿಮಿಟೆಡ್ ಆಗಿಲ್ಲ, ಕಾಂಪಿಟಿಷನ್ ಲಾ ಮತ್ತೆ ಇನ್ಸಾಲ್ವೆನ್ಸಿ ಲಾಗೂ ವಿಸ್ತರಿಸಿದೆ. ಇದು ನಿಜಕ್ಕೂ ಕುತೂಹಲಕಾರಿ. ಸರಿ, ಈಗ ಪ್ರಸ್ತುತ ಭಾರತದಲ್ಲಿ ಎಷ್ಟು ಟ್ರಿಬ್ಯುನಲ್ಗಳು ಕೆಲಸ ಮಾಡ್ತಾ ಇವೆ? 2021ರ ಸುಧಾರಣಾ ಕಾಯ್ದೆ ನಂತರ ಏನು ಸ್ಥಿತಿ ಇದೆ?
ನಮ್ಮತ್ರ ಇರೋ ಮಾಹಿತಿ ಪ್ರಕಾರ 2021ರ ಕಾಯ್ದೆ ಅಡಿಯಲ್ಲಿ ಸದ್ಯಕ್ಕೆ ಸುಮಾರು 14 ಟ್ರಿಬ್ಯುನಲ್ಗಳು ಇರಬಹುದು, ಸ್ಥಾಪನೆಯಾಗಿರೋದು ಅಥವಾ ಕೆಲಸ ಮಾಡ್ತಿರೋದು. ಈ ನಂಬರ್ ಚೇಂಜ್ ಆಗ್ತಿರಬಹುದು, ಆದ್ರೆ ಇದು ಈಗಿನ ಸ್ಥಿತಿ.
ಈ 14ರಲ್ಲಿ ನಾವು ಈಗಾಗಲೇ CAT, ITAT, CESTAT, NGT, SAT, AFT, NCLT, NCLAT ಬಗ್ಗೆ ಮಾತಾಡಿದಿವಿ. ಇವು ಬಿಟ್ಟು ಬೇರೆ ಉದಾಹರಣೆಗಳಿವೆಯಾ ವೈವಿಧ್ಯತೆ ತೋರಿಸೋಕೆ?
ಖಂಡಿತ. ಉದಾಹರಣೆಗೆ Appellate Tribunal for Electricity, APTEL ಅಂತ ಇದೆ.
APTEL.
ಹೌದು, ಇದು ಎಲೆಕ್ಟ್ರಿಸಿಟಿ ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ರೆಗ್ಯುಲೇಟರಿ ಕಮಿಷನ್ಗಳು ಕೊಡೋ ಆರ್ಡರ್ಗಳ ವಿರುದ್ಧ ಅಪೀಲ್ ಕೇಳುತ್ತೆ. ಹಾಗೆಯೇ ರೈಲ್ವೆ ಕ್ಲೈಮ್ಸ್ ಟ್ರಿಬ್ಯುನಲ್, RCT ಅಂತ ಇದೆ.
ಅದು ಯಾವುದಕ್ಕೆ?
ಅದು ರೈಲ್ವೆ ಪ್ರಯಾಣದಲ್ಲಿ ಸಾವು ನೋವಾದ್ರೆ ಅಥವಾ ಲಗೇಜ್ ಏನಾದ್ರೂ ಲಾಸ್ ಆದ್ರೆ, ಡ್ಯಾಮೇಜ್ ಆದ್ರೆ ಅದಕ್ಕೆ ಕಾಂಪನ್ಸೇಷನ್ ಕ್ಲೇಮ್ ಮಾಡ್ತಾರಲ್ಲ, ಅದನ್ನ ಇದು ನೋಡ್ಕೊಳ್ಳುತ್ತೆ.
ಓಕೆ. ಟೆಲಿಕಾಂ ಸೆಕ್ಟರ್ಗೂ ಇದೆಯಲ್ವಾ?
ಹೌದು, ಅದಕ್ಕೇನೆ ಟೆಲಿಕಾಂ ವಿವಾದಗಳ ಇತ್ಯರ್ಥ ಮತ್ತು ಮೇಲ್ಮನವಿ ನ್ಯಾಯಮಂಡಳಿ ಅಂದ್ರೆ Telecom Dispute Settlement and Appellate Tribunal, TDSAT ಅಂತ ಇದೆ.
TDSAT.
ಇದು ಟೆಲಿಕಾಂ ಸರ್ವಿಸ್ ಪ್ರೊವೈಡರ್ಗಳ ನಡುವಿನ ಜಗಳ, ಲೈಸೆನ್ಸ್ ಕಂಡೀಷನ್ ಬಗ್ಗೆ ವಿವಾದಗಳು ಮತ್ತೆ ಟ್ರೈನಂತಹ ರೆಗ್ಯುಲೇಟರ್ಗಳ ಆರ್ಡರ್ ವಿರುದ್ಧದ ಅಪೀಲ್ಗಳನ್ನ ಕೇಳುತ್ತೆ. ಇದರ ವ್ಯಾಪ್ತಿ ಬರೀ ಟೆಲಿಕಾಂಗೆ ಅಲ್ಲ, ಬ್ರಾಡ್ಕಾಸ್ಟಿಂಗ್ ಸೆಕ್ಟರ್ಗೂ ಇದೆ.
ಇಲ್ಲಿ ನಮಗೆ ಕ್ಲಿಯರ್ ಆಗಿ ಕಾಣ್ತಿರೋದೇನೆಂದ್ರೆ, ಪ್ರತಿಯೊಂದು ಟ್ರಿಬ್ಯುನಲ್ ಕೂಡ ಒಂದೊಂದು ಸ್ಪೆಸಿಫಿಕ್ ಎಕ್ಸ್ಪರ್ಟೀಸ್ ಇರೋ ಫೀಲ್ಡ್ಗೆ ಡೆಡಿಕೇಟ್ ಆಗಿದೆ. NGT ಅಂದ್ರೆ ಬರೀ ಪರಿಸರ, TDSAT ಅಂದ್ರೆ ಟೆಲಿಕಾಂ ಬ್ರಾಡ್ಕಾಸ್ಟಿಂಗ್, APTEL ಅಂದ್ರೆ ಎಲೆಕ್ಟ್ರಿಸಿಟಿ. ಹೀಗೆ ಇದು ಸ್ಪೆಷಲೈಸೇಷನ್ ಎಷ್ಟು ಮುಖ್ಯ ಅಂತ ತೋರಿಸುತ್ತೆ.
ಹೌದು, ಇದು ಅತ್ಯಂತ ಮುಖ್ಯವಾದ ಪಾಯಿಂಟ್. ಆಯಾ ಕ್ಷೇತ್ರಗಳಲ್ಲಿರೋ ಟೆಕ್ನಿಕಲ್, ಎಕನಾಮಿಕ್, ಲೀಗಲ್ ಕಾಂಪ್ಲೆಕ್ಸಿಟಿಗಳನ್ನ ಡೀಪಾಗಿ ಅರ್ಥ ಮಾಡ್ಕೊಳ್ಬಲ್ಲ ಜುಡಿಷಿಯಲ್ ಮತ್ತು ಟೆಕ್ನಿಕಲ್ ಮೆಂಬರ್ಸ್ಗಳು ಈ ಟ್ರಿಬ್ಯುನಲ್ಗಳಲ್ಲಿ ಇರ್ತಾರೆ. ಇದ್ರಿಂದ ಕೇಸ್ಗಳನ್ನ ಕ್ವಾಲಿಟಿಯಾಗಿ ಡಿಸ್ಪೋಸ್ ಮಾಡೋಕೆ ಮತ್ತೆ ಹೆಚ್ಚು ಸೂಕ್ತವಾದ ನ್ಯಾಯ ಕೊಡೋಕೆ ಸಹಾಯ ಆಗತ್ತೆ ಅಂತ ನಂಬಲಾಗಿದೆ.
ಸರಿ, ಈಗ ಚರ್ಚೆಯ ಇನ್ನೊಂದು ಸ್ವಲ್ಪ ರೋಚಕ ಭಾಗಕ್ಕೆ ಬರೋಣ.
ಕೆಲವು ಟ್ರಿಬ್ಯುನಲ್ಗಳನ್ನ ಕಾಲಕ್ರಮೇಣ ತೆಗೆದು ಹಾಕಿದ್ದಾರೆ ಅಥವಾ ಅವುಗಳ ಕೆಲಸವನ್ನ ಬೇರೆ ಸಂಸ್ಥೆಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ನಮ್ಮ ಮೂಲಗಳು ಹೇಳ್ತವೆ. ಇಲ್ಲಿ ಸ್ವಲ್ಪ ಕುತೂಹಲ ಇದೆ.
ಹೌದು, ಇದು ನಿಜ. ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ನ ಭಾಗವಾಗಿ ಮತ್ತೆ ವಿಶೇಷವಾಗಿ ಆ 2021ರ ಕಾಯ್ದೆ ಬಂದ ನಂತರ ಕೆಲವು ಟ್ರಿಬ್ಯುನಲ್ಗಳನ್ನ ರದ್ದು ಮಾಡಿದ್ದಾರೆ ಅಥವಾ ಈಗಿರೋ ಬೇರೆ ಟ್ರಿಬ್ಯುನಲ್ಗಳ ಜೊತೆ ವಿಲೀನ ಅಂದ್ರೆ ಮರ್ಜ್ ಮಾಡಿದ್ದಾರೆ.
ಯಾಕೆ ಹಾಗೆ?
ಇದರ ಹಿಂದೆ ಬಹುಶಃ ಸಿಸ್ಟಮ್ನ ಸಿಂಪ್ಲಿಫೈ ಮಾಡೋದು, ಜುರಿಸ್ಡಿಕ್ಷನ್ನಲ್ಲಿರೋ ಕನ್ಫ್ಯೂಷನ್ ತಪ್ಪಿಸೋದು ಮತ್ತೆ ಒಟ್ಟಾರೆ ಎಫಿಷಿಯನ್ಸಿ ಜಾಸ್ತಿ ಮಾಡೋ ಉದ್ದೇಶ ಇರ್ಬೋದು.
ಹಾಗಾದ್ರೆ ಯಾವ ಟ್ರಿಬ್ಯುನಲ್ಗಳನ್ನ ತೆಗೆದ್ರೂ ಅಥವಾ ಬದಲಾಯಿಸಿದ್ರು ಅವುಗಳ ಕೆಲಸ ಈಗ ಯಾರು ನೋಡ್ಕೊಳ್ತಾ ಇದ್ದಾರೆ? ಏನ್ ಮಾಹಿತಿ ಇದೆ?
ಮೂಲಗಳಲ್ಲೇ ಕೊಟ್ಟಿರೋ ಕೆಲವು ಉದಾಹರಣೆಗಳನ್ನು ನೋಡೋಣ. ಒಂದು ಕಾಂಪಿಟಿಷನ್ ಅಪೆಲೆಟ್ ಟ್ರಿಬ್ಯುನಲ್, ಕಾಂಪ್ಯಾಟ್ ಅಂತ ಇತ್ತು.
ಕಾಂಪ್ಯಾಟ್.
ಹೌದು, ಇದು ಸಿಸಿಐ ಅಂದ್ರೆ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾದ ಆರ್ಡರ್ಗಳ ವಿರುದ್ಧ ಅಪೀಲ್ ಕೇಳ್ತಾ ಇತ್ತು. ಇದರ ಕೆಲ್ಸವನ್ನ ಈಗ ಎನ್ಸಿಎಲ್ಎಟಿಗೆ ಅಂದ್ರೆ ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಮಂಡಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಓ, ನಾವಾಗೇನ್ ಮಾತಾಡಿದ್ವಲ್ಲ?
ಹೌದು, ನಾವು ಮೊದಲೇ ಚರ್ಚೆ ಮಾಡಿದ್ವಲ್ಲ, ಎನ್ಸಿಎಲ್ಎಟಿ ಈಗ ಸಿಸಿಐ ಆರ್ಡರ್ಗಳ ಮೇಲಿನ ಅಪೀಲ್ ಕೂಡ ಕೇಳುತ್ತೆ ಅಂತ.
ಓಕೆ, ಸೊ ಕಾಂಪ್ಯಾಟ್ ಈಗಿಲ್ಲ, ಆ ಜವಾಬ್ದಾರಿ ಎನ್ಸಿಎಲ್ಎಟಿ ಮೇಲೆ ಇದೆ.
ಹೌದು. ಅದೇ ರೀತಿ ಇನ್ನೆರಡು, Airports Economic Regulatory Authority Appellate Tribunal, AERAT ಅಂತ ಒಂದು, ಮತ್ತೆ ಸೈಬರ್ ಅಪೆಲೆಟ್ ಟ್ರಿಬ್ಯುನಲ್, ಸಿಎಟಿ ಅಂತ ಇನ್ನೊಂದು. ಈ ಎರಡು ಟ್ರಿಬ್ಯುನಲ್ಗಳ ಕೆಲ್ಸವನ್ನ ಈಗ ಟಿಡಿಎಸ್ಎಟಿಗೆ ವಹಿಸಿದ್ದಾರೆ.
TDSAT, telecom tribunal.
ಹೌದು, Telecom Disputes Settlement and Appellate Tribunal.
ಅಬಾ, ಅಂದ್ರೆ ಟಿಡಿಎಸ್ಐಟಿ ಈಗ telecom, broadcasting, airport charges regulation appeals ಮತ್ತೆ ಸೈಬರ್ ಅಪರಾಧಗಳಿಗೆ IT act ಅಡಿಯಲ್ಲಿ ಸಂಬಂಧಪಟ್ಟ ಅಪೀಲ್ಗಳನ್ನು ನೋಡುತ್ತೆ. ಅದರ ಕೆಲಸ ಜಾಸ್ತಿ ಆಗಿದೆ.
ಹೌದು, ಅದರ ವ್ಯಾಪ್ತಿ ಗಣನೀಯವಾಗಿ ಹೆಚ್ಚಿದೆ.
ಸರಿ, ಮುಂದೆ.
ಮೂರನೇದು ಕಾಪಿರೈಟ್ ಬೋರ್ಡ್. ಇದನ್ನ ಮೊದಲು Intellectual Property Appellate Board, IPAB ಜೊತೆ ವಿಲೀನ ಮಾಡಿದ್ರು.
ಆದ್ರೆ
ಇಲ್ಲಿ ಒಂದು ಮುಖ್ಯವಾದ ಅಪ್ಡೇಟ್ ಇದೆ. ಬಹುಶಃ ಮೂಲದಲ್ಲಿ ಅದು ಅಪ್ಡೇಟ್ ಆಗಿಲ್ವೇನೋ.
ಏನು ಅದು?
ಐಎನ್ಟಿ ಅದು 2021ರ ಸುಧಾರಣಾ ಕಾಯ್ದೆ ಇದೆಯಲ್ಲ, ಅದು ಐಪಿಎಬಿನೇ ವಿಸರ್ಜಿಸಿದೆ.
ಓ, ಐಪಿಎಬಿನೂ ಇಲ್ವಾ ಈಗ?
ಇಲ್ಲ. ಹಾಗಾಗಿ ಈಗ ಕಾಪಿರೈಟ್, ಪೇಟೆಂಟ್, ಟ್ರೇಡ್ಮಾರ್ಕ್ ಈ ತರಹದ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ಗೆ ಸಂಬಂಧಪಟ್ಟ ಅಪೀಲ್ಗಳನ್ನ ನೇರವಾಗಿ ಸಂಬಂಧಪಟ್ಟ high court ಗಳೇ ವಿಚಾರಣೆ ಮಾಡ್ತವೆ.
ಓಕೆ, ಇದು ಬಹಳ ಮುಖ್ಯವಾದ ಸ್ಪಷ್ಟನೆ. ಅಂದ್ರೆ ಕಾಪಿರೈಟ್ ಬೋರ್ಡ್ ಹೋಯ್ತು, ಐಪಿಎಬಿನೂ ಹೋಯ್ತು, ಈಗ ನೇರ high court. ಮೂಲದಲ್ಲಿ ಐಪಿಎಬಿ ವರೆಗೆ ಮಾತ್ರ ಹೇಳಿದೆ. Thanks ಈ ಕ್ಲಾರಿಫಿಕೇಶನ್ಗೆ.
ಹೌದು. ಇನ್ನು ಮೂಲದಲ್ಲಿರೋ ಹಾಗೆ ಮುಂದಿನ ಉದಾಹರಣೆ ನೋಡಿದ್ರೆ ನಾಲ್ಕನೇದು ನ್ಯಾಷನಲ್ ಹೈವೇಸ್ ಟ್ರಿಬ್ಯುನಲ್. ಇದರ ಕೆಲಸಗಳನ್ನ ಏರ್ಪೋರ್ಟ್ ಅಪೆಲೆಟ್ ಟ್ರಿಬ್ಯುನಲ್ಗೆ ವರ್ಗಾಯಿಸಲಾಗಿದೆ ಅಂತ ಮೂಲದಲ್ಲಿ ಹೇಳಿದೆ.
ಆದ್ರೆ ಇಲ್ಲೂ ಸ್ವಲ್ಪ ಕನ್ಫ್ಯೂಷನ್ ಇದೆ. ಯಾಕಂದ್ರೆ ನಾವು ಈಗ ತಾನೇ ನೋಡಿದ್ವಿ, ಏರ್ಪೋರ್ಟ್ ಅಪೆಲೆಟ್ ಟ್ರಿಬ್ಯುನಲ್ ಅಂದ್ರೆ AARAT ನ ಕೆಲ್ಸವನ್ನೇ TDSATಗೆ ವರ್ಗಾಯಿಸಿದ್ದಾರೆ ಅಂತ. ಹಾಗಿದ್ಮೇಲೆ ನ್ಯಾಷನಲ್ ಹೈವೇಸ್ ಟ್ರಿಬ್ಯುನಲ್ ಕೆಲಸ AARATಗೆ ಹೇಗೆ ಹೋಗಕ್ ಸಾಧ್ಯ?
ಹೌದಲ್ಲ?
ಬಹುಶಃ ಈ ಮಾಹಿತಿ ಸ್ವಲ್ಪ ಹಳೆಯದಿರಬಹುದು, ಅಥವಾ ಇಲ್ಲಿ ಯಾವುದೋ ಸ್ಪೆಸಿಫಿಕ್ ಕೆಲ್ಸದ ಬಗ್ಗೆ ಹೇಳ್ತಿದ್ದಾರೋ ಏನೋ. ಈ ಪಾಯಿಂಟ್ ಬಗ್ಗೆ ಮೂಲದಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ.
ಸರಿ, ಈ ಅಸ್ಪಷ್ಟತೆಯನ್ನ ಗಮನದಲ್ಲಿ ಇಟ್ಕೊಳ್ಳೋಣ. ಬಹುಶಃ ಈ ರಿಫಾರ್ಮ್ಸ್ ಪ್ರಾಸೆಸ್ನಲ್ಲಿ ಈ ಥರ ಆಗುತ್ತೆ ಅನ್ಸುತ್ತೆ. ಕೊನೆಯದಾಗಿ ಇನ್ನೊಂದು ಉದಾಹರಣೆ ಇದೆಯಾ?
ಇದೆ, ಐದನೇದು, Employees Provident Fund Appellate Tribunal, EPFAT.
EPFAT.
ಹೌದು. ಇದರ ಕೆಲ್ಸಗಳನ್ನ Central Government Industrial Tribunal cum Labour Court ಅಂದ್ರೆ CGITಗಳಿಗೆ ವರ್ಗಾಯಿಸಿದ್ದಾರೆ. ಅಂದ್ರೆ ಪ್ರಾವಿಡೆಂಟ್ ಫಂಡ್ಗೆ ಸಂಬಂಧಪಟ್ಟ ವಿವಾದಗಳನ್ನ ಈಗ CGITಗಳು ನೋಡ್ಕೊಳ್ತವೆ.
ಸರಿ, ಈ ಎಲ್ಲ ವಿಸರ್ಜನೆಗಳು, ವಿಲೀನಗಳು, ಕೆಲಸಗಳ ವರ್ಗಾವಣೆ, ಇದರ ಒಟ್ಟಾರೆ ಪರಿಣಾಮ ಏನು? ಇದರ ಹಿಂದಿನ ಲಾಜಿಕ್ ಏನು? ಬರೀ ಟ್ರಿಬ್ಯುನಲ್ಗಳ ನಂಬರ್ ಕಡಿಮೆ ಮಾಡೋದಾ ಅಥವಾ ಬೇರೆ ಏನಾದರೂ ಇದೆಯಾ?
ಇದನ್ನ ಒಂದು ದೊಡ್ಡ ಪಿಕ್ಚರ್ನಲ್ಲಿ ನೋಡಿದ್ರೆ ಕೆಲವು ಕಾರಣಗಳು ಕಾಣಿಸ್ತವೆ. ಒಂದು, ಮಿನಿಮಮ್ ಗವರ್ನ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅಂತಾರಲ್ಲ, ಅದರ ಭಾಗವಾಗಿ ಸಂಸ್ಥೆಗಳ ಸಂಖ್ಯೆಯನ್ನ ರ್ಯಾಷನಲೈಸ್ ಮಾಡೋದು. ಎರಡನೆಯದು, ಒಂದೇ ತರಹದ ಅಥವಾ ರಿಲೇಟೆಡ್ ವಿಷಯಗಳನ್ನ ನೋಡೋ ಟ್ರಿಬ್ಯುನಲ್ಗಳನ್ನ ಮರ್ಜ್ ಮಾಡೋದ್ರಿಂದ ರಿಸೋರ್ಸ್ಗಳು ಅಂದ್ರೆ ಹಣ, ಮನುಷ್ಯರು, ಇನ್ಫ್ರಾಸ್ಟ್ರಕ್ಚರ್ ಇದರ ಒಳ್ಳೆ ಬಳಕೆ ಆಗಬಹುದು. ಮೂರನೇದು, ಕೆಲವೊಮ್ಮೆ ಬೇರೆ ಬೇರೆ ಟ್ರಿಬ್ಯುನಲ್ಗಳ ಜುರಿಸ್ಡಿಕ್ಷನ್ ಓವರ್ಲ್ಯಾಪ್ ಆಗೋದು, ಕನ್ಫ್ಯೂಷನ್ ಆಗೋದು ಇರ್ತಿತ್ತು. ಅದನ್ನ ತಪ್ಸೋ ಪ್ರಯತ್ನ ಕೂಡ ಇರಬಹುದು. ಒಟ್ಟಾರೆಯಾಗಿ ಅಡ್ಮಿನಿಸ್ಟ್ರೇಷನ್ನ ಸ್ಮೂತ್ ಮಾಡಿ ಎಫಿಷಿಯನ್ಸಿ ಜಾಸ್ತಿ ಮಾಡೋದೇ ಮುಖ್ಯ ಗುರಿ ಇದ್ದ ಹಾಗೆ ಕಾಣುತ್ತೆ. 2021ರ ಕಾಯ್ದೆ ಈ ರಿಫಾರ್ಮ್ಸ್ಗೆ ಒಂದು ಲೀಗಲ್ ಫ್ರೇಮ್ವರ್ಕ್ ಕೊಟ್ಟಿದೆ.
ಈ ಎಫಿಷಿಯನ್ಸಿ ಸಿಂಪ್ಲಿಫಿಕೇಶನ್ ಗುರಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಈಗ ಈ ಟ್ರಿಬ್ಯುನಲ್ಗಳ ಒಳಗಿನ ರಚನೆ ಅಂದ್ರೆ ಕಾಂಪೊಸಿಷನ್ ಬಗ್ಗೆ ಸ್ವಲ್ಪ ನೋಡೋಣ. ಇದರ ಹೆಡ್ ಯಾರು, ಮೆಂಬರ್ಸ್ ಯಾರಿರ್ತಾರೆ, ಅವರ ಟರ್ಮ್ ಎಷ್ಟು?
ಮೂಲಗಳ ಪ್ರಕಾರ ಟ್ರಿಬ್ಯುನಲ್ಗಳ ರಚನೆಯಲ್ಲಿ ಸಾಮಾನ್ಯವಾಗಿ ಒಬ್ರು ಅಧ್ಯಕ್ಷರು, ಚೇರ್ಮನ್ ಇರ್ತಾರೆ. ಇವರು ಸಾಮಾನ್ಯವಾಗಿ high court ಅಥವಾ ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಅಥವಾ ಸಿಟ್ಟಿಂಗ್ ಜಡ್ಜ್ ಆಗಿರ್ತಾರೆ. ಜುಡಿಷಿಯಲ್ ಮೆಂಬರ್ಗಳು ಅಂದ್ರೆ ಲೀಗಲ್ ಬ್ಯಾಕ್ಗ್ರೌಂಡ್ ಇರೋರು. ಟೆಕ್ನಿಕಲ್ ಮೆಂಬರ್ಗಳು ಅಂದ್ರೆ ಆ ಟ್ರಿಬ್ಯುನಲ್ ಯಾವ ವಿಷಯ ನೋಡುತ್ತೋ ಆ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ಸ್. ಉದಾಹರಣೆಗೆ tax, environmental science, company law, engineering ಹೀಗೆ.
ಈ ಮಿಕ್ಸ್ಡ್ ಕಾಂಪೊಸಿಷನ್ ಅಂದ್ರೆ ಲಾ ಎಕ್ಸ್ಪರ್ಟ್ಸ್ ಮತ್ತೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಒಟ್ಟಿಗೆ ಇರೋದು, ಇದೇ ಬಹುಶಃ ಟ್ರಿಬ್ಯುನಲ್ಗಳ ಸ್ಪೆಷಾಲಿಟಿ ಅಲ್ವಾ?
ಹೌದು, ಖಂಡಿತ. ಕಾನೂನಿನ ತಿಳುವಳಿಕೆ ಜೊತೆಗೆ ವಿಷಯದ ಆಳವಾದ ಜ್ಞಾನ ಎರಡೂ ಸೇರಿದಾಗ ಹೆಚ್ಚು ಬ್ಯಾಲೆನ್ಸ್ಡ್ ಮತ್ತೆ ಪ್ರಾಕ್ಟಿಕಲ್ ಆದ ನಿರ್ಣಯಗಳನ್ನು ತಗೊಳಕ್ಕಾಗತ್ತೆ ಅನ್ನೋದು ಇದರ ಹಿಂದಿನ ಐಡಿಯಾ.
ಸರಿ, ಇನ್ನು ಅವರ ಅಧಿಕಾರಾವಧಿ ಬಗ್ಗೆ, ಟರ್ಮ್.
ಅಧಿಕಾರಾವಧಿ ಬಗ್ಗೆ ಹೇಳೋದಾದ್ರೆ, ಮೂಲಗಳ ಪ್ರಕಾರ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರ ಅವಧಿಯನ್ನ 5 ವರ್ಷಕ್ಕೆ ಲಿಮಿಟ್ ಮಾಡಿದ್ದಾರೆ.
5 ವರ್ಷದ ನಂತರ ಮುಗೀತಾ ಅಥವಾ ಮತ್ತೆ ರೀಅಪಾಯಿಂಟ್ಮೆಂಟ್ಗೆ ಅವಕಾಶ ಇದೆಯಾ?
ಅವರು ನಿವೃತ್ತಿಯ ನಂತರ ಮರು ನೇಮಕಾತಿಗೆ ಅರ್ಹರಾಗಿರ್ತಾರೆ ಅಂತ ಮೂಲಗಳು ಹೇಳುತ್ತೆ. ಅಂದ್ರೆ ಅವರ ಪರ್ಫಾರ್ಮೆನ್ಸ್, ಬೇರೆ ಅರ್ಹತೆಗಳ ಆಧಾರದ ಮೇಲೆ ಅವರನ್ನ ಇನ್ನೊಂದು ಟರ್ಮ್ಗೆ ಅಥವಾ ಬೇರೆ ಟ್ರಿಬ್ಯುನಲ್ಗೆ ನೇಮಿಸೋ ಸಾಧ್ಯತೆ ಇರುತ್ತೆ.
ಈ 5 ವರ್ಷದ ಲಿಮಿಟೆಡ್ ಟರ್ಮ್ ಮತ್ತೆ ರೀಅಪಾಯಿಂಟ್ಮೆಂಟ್ ಅವಕಾಶ, ಇದರ ಬಗ್ಗೆ ಏನನ್ನಿಸುತ್ತೆ? ಇದು ಸಿಸ್ಟಮ್ಗೆ ಹೇಗೆ ಎಫೆಕ್ಟ್ ಮಾಡ್ಬೋದು? ಒಂದು ಕಡೆ ಲಿಮಿಟೆಡ್ ಟರ್ಮ್ ಇರೋದ್ರಿಂದ ಹೊಸಬರಿಗೆ, ಹೊಸ ಐಡಿಯಾಗಳಿಗೆ ಜಾಗ ಸಿಗ್ಬೋದು.
ಹೌದು.
ಇನ್ನೊಂದು ಕಡೆ ಕಾಂಪ್ಲೆಕ್ಸ್ ವಿಷಯಗಳಲ್ಲಿ ಕಂಟಿನ್ಯೂಟಿ, ಅನುಭವಕ್ಕೆ ಏನಾದರೂ ಅಡ್ಡಿಯಾಗ್ಬೋದಾ?
ಖಂಡಿತ, ಇದು ಚರ್ಚೆ ಮಾಡಬೇಕಾದ ವಿಷಯನೇ. ಲಿಮಿಟೆಡ್ ಟರ್ಮ್ ನೀವ್ ಹೇಳ್ದ ಹಾಗೆ ಹೊಸಬರನ್ನ, ಹೊಸ ಆಲೋಚನೆಗಳನ್ನ ತರಬಹುದು, ಜಡತ್ವವನ್ನ ತಡೆಯಬಹುದು. ಆದ್ರೆ ಈ ಟ್ರಿಬ್ಯುನಲ್ಗಳು ನೋಡೋ ವಿಷಯಗಳು ಬಹಳ ಕಾಂಪ್ಲೆಕ್ಸ್ ಆಗಿರ್ತವೆ. ಅದರಲ್ಲಿ ಪರಿಣತಿ ಪಡೆಯೋಕೆ, ಒಂದು ಸ್ಥಿರವಾದ ಲೀಗಲ್ ಪ್ರಿನ್ಸಿಪಲ್ಸ್ನ ಡೆವಲಪ್ ಮಾಡೋಕೆ ಟೈಮ್ ಬೇಕು. ಪದೇ ಪದೇ ಚೇಂಜ್ ಆದ್ರೆ ಆ ಕಂಟಿನ್ಯೂಯಿಟಿಗೆ ಸ್ವಲ್ಪ ಧಕ್ಕೆಯಾಗೋ ಸಾಧ್ಯತೆ ಇದೆ. ರೀಅಪಾಯಿಂಟ್ಮೆಂಟ್ಗೆ ಅವಕಾಶ ಇರೋದ್ರಿಂದ ಈ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗಬಹುದು. ಆದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಪ್ರಾಸೆಸ್ನ ಪಾರದರ್ಶಕತೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಮತ್ತೆ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಇದ್ಯಾ ಇಲ್ವಾ, ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. 5 ವರ್ಷದ ಟರ್ಮ್ ಸರಿ ಇದೆಯಾ ಅಥವಾ ಇನ್ನೂ ಜಾಸ್ತಿ ಇರ್ಬೇಕಾ ಅನ್ನೋದು ಯಾವಾಗ್ಲೂ ಚರ್ಚೆಯಲ್ಲಿರೋ ವಿಷಯ.
ಸರಿ, ನಾವಿವತ್ತು ಚರ್ಚೆ ಮಾಡಿದ ಮುಖ್ಯ ಅಂಶಗಳನ್ನು ಒಮ್ಮೆ ರೀಕ್ಯಾಪ್ ಮಾಡೋಣ. ಭಾರತದಲ್ಲಿನ ನ್ಯಾಯಮಂಡಳಿಗಳು ಟ್ರೆಡಿಷನಲ್ ಕೋರ್ಟ್ಸ್ಗಳ ಲೋಡ್ ಶೇರ್ ಮಾಡೋ, ಆದರೆ ಸ್ಪೆಸಿಫಿಕ್ ವಿಷಯಗಳಲ್ಲಿ ಎಕ್ಸ್ಪರ್ಟೀಸ್ ಇರೋ ಯುನೀಕ್ ಆದ ಅರೆ ನ್ಯಾಯಿಕ ಸಂಸ್ಥೆಗಳು ಅಂತ ಅರ್ಥ ಮಾಡಿಕೊಂಡ್ವಿ.
ಹೌದು, administrative service matters, tax, company law, insolvency, environment, armed forces, telecom, electricity, railway claims, ಹೀಗೆ ತುಂಬಾ ಕ್ಷೇತ್ರಗಳಲ್ಲಿ ಇವುಗಳ ಪಾತ್ರ ಮುಖ್ಯವಾಗಿದೆ. ಆ 2021ರ ಸುಧಾರಣಾ ಕಾಯ್ದೆ ಇವುಗಳ ಕೆಲಸಕ್ಕೆ ಹೊಸ ದಿಕ್ಕು ಕೊಟ್ಟಿದೆ.
CAT, NGT, NCLT, NCLAT, ITAT, AFT ಯಂತಹ ಮುಖ್ಯ ಉದಾಹರಣೆಗಳನ್ನು ನೋಡಿದ್ವಿ. ಜೊತೆಗೆ ಕೆಲವು ಟ್ರಿಬ್ಯುನಲ್ಗಳನ್ನ ಹೇಗೆ ತೆಗೆದುಹಾಕಿದ್ದಾರೆ ಅಥವಾ ಮರ್ಜ್ ಮಾಡಿದ್ದಾರೆ, ಅದರಲ್ಲಿರೋ ಕೆಲವು ಕನ್ಫ್ಯೂಷನ್ಗಳನ್ನು ನೋಡಿದ್ವಿ.
ಕೊನೆಗೆ ಅವುಗಳ ರಚನೆಯಲ್ಲಿ ಚೇರ್ಮನ್, ಜುಡಿಷಿಯಲ್ ಮತ್ತೆ ಟೆಕ್ನಿಕಲ್ ಮೆಂಬರ್ಸ್ ಇರ್ತಾರೆ, 5 ವರ್ಷದ ಟರ್ಮ್ ಇರುತ್ತೆ ಮತ್ತೆ ರೀಅಪಾಯಿಂಟ್ಮೆಂಟ್ಗೂ ಅವಕಾಶ ಇರುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ಟ್ರಿಬ್ಯುನಲ್ಗಳ ನಿಜವಾದ ಮಹತ್ವ, ಸ್ಥಾನಮಾನ ಏನು?
ಇದರ ದೊಡ್ಡ ಮಹತ್ವವನ್ನ ನೋಡಿದ್ರೆ, ಈ ಟ್ರಿಬ್ಯುನಲ್ಗಳು ಹಲವು ರೀತಿಯಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ. ಒಂದು, ಸ್ಪೆಷಲ್ ಎಕ್ಸ್ಪರ್ಟೀಸ್ ಬೇಕಿರೋ ಫೀಲ್ಡ್ಗಳಲ್ಲಿ ಎಕ್ಸ್ಪರ್ಟ್ಗಳಿಂದ ನ್ಯಾಯ ಸಿಗೋ ಹಾಗೆ ಮಾಡ್ತವೆ.
ಎರಡು, ವಿವಾದಗಳನ್ನ ಬೇಗ ಬಗೆಹರಿಸೋಕೆ ದಾರಿ ಮಾಡ್ಕೊಡೋಕೆ ಟ್ರೈ ಮಾಡ್ತವೆ. ಆದ್ರೂ ಕೆಲವೊಮ್ಮೆ ಡಿಲೇ ಆಗುತ್ತೆ ಅನ್ನೋ ಆರೋಪಗಳು ಇವೆ, ಅದು ಬೇರೆ ವಿಷಯ.
ಸರಿ.
ಮೂರು, ಹೈಕೋರ್ಟ್ಗಳು ಮತ್ತೆ ಸುಪ್ರೀಂ ಕೋರ್ಟ್ ಮೇಲಿರೋ ವಿಪರೀತ ವರ್ಕ್ಲೋಡ್ನ ಕಮ್ಮಿ ಮಾಡೋಕೆ ಹೆಲ್ಪ್ ಮಾಡ್ತವೆ. ಮುಖ್ಯವಾಗಿ economic reforms, company law, IBC, environment protection, tax ಸಿಸ್ಟಮ್ನ ಸ್ಮೂತ್ ಫಂಕ್ಷನಿಂಗ್, ಸೈನಿಕರ ಹಕ್ಕುಗಳ ರಕ್ಷಣೆ, ಈ ಥರದ ಫೀಲ್ಡ್ಗಳಲ್ಲಿ ಇವುಗಳ ಕಾಂಟ್ರಿಬ್ಯೂಷನ್ ಬಹಳ ಮುಖ್ಯ. ಅವು ಆಯಾ ಕ್ಷೇತ್ರದ ಪಾಲಿಸಿ ಮೇಕಿಂಗ್ ಮತ್ತೆ ಕಾನೂನುಗಳ ಬೆಳವಣಿಗೆಗೂ ತಮ್ಮ ತೀರ್ಪುಗಳ ಮೂಲಕ ಕಾಂಟ್ರಿಬ್ಯೂಟ್ ಮಾಡ್ತವೆ.
ತುಂಬಾ ಚೆನ್ನಾಗಿ ಸಂಕ್ಷಿಪ್ತವಾಗಿ ಹೇಳಿದ್ರಿ. ನಮ್ಮ ಈ ವಿಸ್ತೃತ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡೋಕ್ಕೊಂದು ಪ್ರಶ್ನೆಯನ್ನ ಮುಂದಿಡೋಣ. ನಾವು ನೋಡಿದ ಮೂಲಗಳ ಆಧಾರದ ಮೇಲೆ ಒಂದು ಮುಂದಿನ ಚಿಂತನೆಗೆ ಹಚ್ಚುವ ಅಂಶ.
ಹೌದು, ಇದೊಂದು ಮುಖ್ಯವಾದ ಪ್ರಶ್ನೆಯನ್ನ ಎಬ್ಬಿಸತ್ತೆ. ಟ್ರಿಬ್ಯುನಲ್ಗಳನ್ನ ಸ್ಥಾಪಿಸಿದ್ದು ಸ್ಪೆಷಲ್ ಎಕ್ಸ್ಪರ್ಟೀಸ್ ಮತ್ತೆ ಸ್ಪೀಡಿ ಜಸ್ಟಿಸ್ಗಾಗಿ, ಸರಿ. ಆದ್ರೆ ಈ ವಿಶೇಷತೆಯನ್ನ ಉಳಿಸ್ಕೊಂಡೇ ಅವು ದೇಶದ ಹೈಯರ್ ಜುಡಿಷಿಯರಿ ಜೊತೆ, ಅಂದ್ರೆ ಹೈಕೋರ್ಟ್ಗಳು ಮತ್ತೆ ಸುಪ್ರೀಂ ಕೋರ್ಟ್ ಜೊತೆ ಎಷ್ಟು ಸರಿಯಾಗಿ, ಎಷ್ಟು ಎಫೆಕ್ಟಿವ್ ಆಗಿ ಇಂಟಿಗ್ರೇಟ್ ಆಗ್ತವೆ?
ಒಳ್ಳೆ ಪ್ರಶ್ನೆ.
ಟ್ರಿಬ್ಯುನಲ್ಗಳ ತೀರ್ಪುಗಳ ವಿರುದ್ಧ ಅಪೀಲ್ಗಳು high court, ಸುಪ್ರೀಂ ಕೋರ್ಟ್ಗೆ ಹೋದಾಗ ಈ ಎರಡು ಸಿಸ್ಟಮ್ಗಳ ನಡುವಿನ ಕೋಆರ್ಡಿನೇಷನ್ ಹೇಗಿರ್ಬೇಕು? ಸ್ಪೆಷಲ್ ಕೋರ್ಟ್ಗಳ ಅಟಾನಮಿ ಒಂದ್ ಕಡೆ, ಹೈಯರ್ ಕೋರ್ಟ್ಗಳ ಸೂಪರ್ವೈಸರಿ ಪವರ್ ಇನ್ನೊಂದ್ ಕಡೆ, ಇದರ ನಡುವಿನ ಆ ಸೂಕ್ಷ್ಮ ಬ್ಯಾಲೆನ್ಸ್ನ ಕಾಪಾಡ್ಕೊಳ್ಳೋದ್ರಲ್ಲಿರೋ ಚಾಲೆಂಜಸ್ ಏನು? ಇದು ಮುಂದಿನ ದಿನಗಳಲ್ಲೂ ಚರ್ಚೆಯಲ್ಲಿರೋ ಗಮನಿಸಬೇಕಾದ ವಿಷಯವಾಗಿದೆ.